ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಅಸಂಖ್ಯೇಯೋ ಅಪ್ರಮೇಯಾತ್ಮ ವಿಶಿಷ್ಟಶಿಷ್ಟಕೃಚ್ಚುಚಿಃ ಸಿದ್ಧಾರ್ಥ ಸಿದ್ಧಸಂಕಲ್ಪ ಸಿದ್ಧಿದ ಸಿದ್ಧಿಸಾಧನಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ಸಿದ್ಧಾರ್ಥ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊತಾ ಇದ್ದೇವೆ. ನಿನ್ನೆಯ ದಿನ ವೇದದ ಪ್ರಸಿದ್ಧ ಅರ್ಥವಾಗಿರುವವನು ಅಂತ ಹೇಳಿಕೊಂಡು, ವೇದಕ್ಕೆ ಮೂರು ಅರ್ಥಗಳಿವೆ. ಅವುಗಳಲ್ಲಿ ಅಗ್ನಿ, ಯಮ, ಮಾತರಿಶ್ವ ಮೊದಲಾದ ಎಲ್ಲ ವೈದಿಕ ಶಬ್ದಗಳಿಗೂ ಎಲ್ಲದಕ್ಕೂ ಕೂಡ ಭಗವಂತನೇ ವಾಚ್ಯ ಅಂತ ಋಗ್ವೇದ ಹೇಳಿದೆ ಅಂತ ನಿನ್ನೆ ಹೇಳಿಕೊಂಡಿದ್ದೇವೆ. ಇವತ್ತು ಸಿದ್ಧಾನಾಂ ಸಿದ್ಧಿಮತಾಮರ್ಥೋ ಧನರೂಪ. ಸಿದ್ಧ ಪುರುಷರಿಗೆ ಧನರೂಪದಲ್ಲಿರ್ತಾನಂತೆ. ಏನಿದರ ಅರ್ಥ ಅಂದರೆ ಮುಂದೆ ಪ್ರಮಾಣವನ್ನು ಹೇಳ್ತಾ ಇದ್ದಾರೆ ಕುಂತಿದೇವಿ ವಾಕ್ಯದಿಂದ. ನಮೋ ಅಕಿಂಚನ ವಿತ್ತಾಯ, ಭಾಗವತದಲ್ಲಿ ಭರತ್ ಹೇಳ್ತಾ ಇದ್ದಾರೆ ಕುಂತಿದೇವಿಯ ಮಾತು. ನಮೋ ಅಕಿಂಚನ ವಿತ್ತಾಯ. Hello,
All participants are muted and they can unmute themselves.
ಅಕಿಂಚನ ವಿತ್ತಾಯ ಅಂದರೆ ಏನು? ನಾವು ಈ ಸಿದ್ಧರು ಅಂದರೆ ಜ್ಞಾನಿಗಳು ಏನು ಮಾಡ್ತಾರೆ ಅಂದರೆ ಅವರಿಗೆ ಭಗವಂತನ ಜ್ಞಾನ ಚೆನ್ನಾಗಿರುತ್ತೆ. ಎಲ್ಲವೂ ಈ ಜಗತ್ತಿನಲ್ಲಿರುವಂತಹ ಸಕಲವು ಚೇತನ ಅಚೇತನ ಪದಾರ್ಥಗಳು ಎಲ್ಲವೂ ಭಗವಂತನ ಪ್ರಭುತ್ವಕ್ಕೆ ಸೇರಿದ್ದು, ಭಗವಂತನದು, ಸರ್ವವೂ ಭಗವಂತನದು ಅಂತ ಜ್ಞಾನ ಇದ್ದು ಈ ಜಗತ್ತಿನಲ್ಲಿರುವಂತಹ ಯಾವ ಪದಾರ್ಥಗಳ ಮೇಲೂ ಇದು ನನ್ನದು ನಂದು ಎಂಬುವಂತಹ ಅಭಿಮಾನನೇ ಇಟ್ಕೊಂಡಿರೋದಿಲ್ಲ ಅವರು. ಯಾಕೆ? ಅವರಿಗೆ ಭಗವಂತನ ಜ್ಞಾನ ವಿಶೇಷವಾಗಿ ಚೆನ್ನಾಗಿರುತ್ತೆ. ಈ ಜಗನ್ನಾಥ ಯಾರು? ಭಗವಂತ. ಜಗದೊಡೆಯ ಯಾರು? ಭಗವಂತ. ಈ ಜಗತ್ತಿನಲ್ಲಿರುವ ಚೇತನ ಪದಾರ್ಥಗಳಾದ ನಾವಾಗಲಿ, ಅಚೇತನ ಪದಾರ್ಥಗಳಾದ ಜಡ ಪದಾರ್ಥಗಳಾಗಲಿ, ಎಲ್ಲವೂ ಕೂಡ ಭಗವಂತನದ್ದು, ಭಗವಂತನಿಗೆ ಸೇರಿದ್ದು, ಇದು ನಮ್ಮದಲ್ಲ ಎಂಬುವಂತಹ ಒಂದು ದೃಢವಾದ ಜ್ಞಾನ ಮನಸ್ಥಿತಿ ಇರುತ್ತೆ. ಅಂಥವರನ್ನು ಅಕಿಂಚನ ಅಂತ ಕರೀತಾರೆ. ಅಂತಹ ಅಕಿಂಚನರಿಗೆ ಧನರೂಪದಲ್ಲಿ ಭಗವಂತ ಇರ್ತಾನೆ. ಅಂದರೆ ಅವರಿಗೆ ಬೇಕಾದ್ದು ಕೊಡುವಂತಹ ಅವನಾಗಿ ಅವರ ರಕ್ಷಣೆಗಾಗಿ ಇರ್ತಾನೆ. ಅಂತಹ ಭಗವಂತನನ್ನು ಕುಂತಿದೇವಿ ಅಕಿಂಚನವಿತ್ತ ಅಂತ ಹೇಳ್ತಾ ಇದ್ದಾರೆ. ಈ ಸಿದ್ಧ ಪುರುಷರು, ಜ್ಞಾನಿಗಳು ಇವರೆಲ್ಲರೂ ಕೂಡ ಹಾಗೇ ಇರ್ತಾರೆ. ಅಂದರೆ ಸರಿಯಾದ ಭಗವತ್ ತತ್ವವನ್ನು, ಜ್ಞಾನವನ್ನು ಪಡೆದು ಆ ಜ್ಞಾನವನ್ನು ಅನುಸಂಧಾನ ಮಾಡಿಕೊಳ್ತಾ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಾರೆ. ಆದ ಕಾರಣ ಅವರಿಗೆ ಭಗವಂತ ಅವರಿಗೇನು ಬೇಕೋ ಅವೆಲ್ಲ ಅಂದಿಸಿಕೊಡ್ತಾ ಇರ್ತಾನೆ. ಅದಕ್ಕೆ ಅವನಿಗೆ ಅಕಿಂಚನ ವಿತ್ತ, ಆದ ಕಾರಣ ಅವನಿಗೆ ಸಿದ್ಧಾರ್ಥ ಅಂತ ಹೆಸರು.
ಸಿದ್ಧೋ ಭಕ್ತಾಭಿಲಷಿತ ಭಕ್ತಾಭಿಲಷಿತ ಭಕ್ತ ಅಭಿಲಷಿತ ದಾನೇನ ಅರ್ಥ್ಯತೆ ಪ್ರಾರ್ಥ್ಯತೆ ಭಕ್ತ್ಯೈ ಸ್ವಾಭೀಷ್ಟ ಪ್ರಾಪ್ತ್ಯೈ ಪ್ರಾಪ್ತ್ಯೈ ಇತಿ ಅರ್ಥ. ಸಿದ್ಧಶ್ಚಾಸೌ ಅರ್ಥಶ್ಚ ಸಿದ್ಧಾರ್ಥ. ಭಕ್ತರಿಗೆ ಏನು ಅವರ ಅಭೀಷ್ಟಗಳನ್ನು ನೀಡುವುದಕ್ಕೆ ಯಾವಾಗೂ ಸಿದ್ಧನಾಗಿರ್ತಾನೆ. ಹಾಗೆ ಭಕ್ತರು ತಮ್ಮ ಅಭೀಷ್ಟ ಸಿದ್ಧಿಗಾಗಿ ಪ್ರಾಪ್ತಿಗಾಗಿ ಭಕ್ತರು ಕೂಡ ಭಗವಂತನನ್ನು ಸ್ತೋತ್ರ ಮಾಡ್ತಾ ಇರ್ತಾರೆ. ಭಕ್ತರಿಂದ ಪ್ರಾರ್ಥಿಸಲ್ಪಡುವವನು, ಆದ ಕಾರಣ ಅವನಿಗೆ ಸಿದ್ಧಾರ್ಥ ಅಂತ ಹೆಸರು. ಭಗವಂತ ಭಕ್ತ ಕರುಣಾಳು. ಯಾವಾಗ ಭಕ್ತ ತನ್ನನ್ನು ಪ್ರಾರ್ಥನೆ ಮಾಡ್ತಾನೆ, ತನ್ನ ನಿಜ ನಿಜ ಭಕ್ತ, ಅಂತಹ ನಿಜ ಭಕ್ತರಿಗಾಗಿ ಅವರಿಗೆ ಕೇಳಿದ್ದು ಕೊಡುವುದಕ್ಕೆ ಯಾವಾಗೂ ಸಿದ್ಧವಾಗಿರ್ತಾನೆ. ನಾವು ಕೂಡ ನಮ್ಮ ನಮ್ಮವರಿಗಾಗಿ ನಾವು ಅಷ್ಟು ಸಿದ್ಧವಾಗಿರುವುದಿಲ್ಲ. ಆದರೆ ಭಗವಂತ ತನ್ನ ಭಕ್ತರಿಗಾಗಿ ಏನು ಮಾಡಲಿಕ್ಕಾದರೂ ಸಿದ್ಧವಾಗಿರ್ತಾನೆ. ಎಷ್ಟು ದೃಷ್ಟಾಂತಗಳು ಕೊಡಬಹುದು ಭಗವಂತನ ಈ ಸಿದ್ಧತ್ವಕ್ಕೆ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುವುದರಲ್ಲಿ ಅಂತ ಹೇಳಿದರೆ, ಪ್ರಹ್ಲಾದರಾಜರು ಈ ಸ್ತಂಭದಲ್ಲಿ ಇದ್ದಾನೆ ಭಗವಂತ ಅಂತ ಹೇಳಿ ತನ್ನ ತಂದೆಯಾದ ಹಿರಣ್ಯಕಶಿಪುವಿಗೆ ಹೇಳಿದಾಗ ಭಗವಂತ ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷು ಅಖಿಲೇಷು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ತನ್ನ ಪ್ರಹ್ಲಾದ ಭಕ್ತನಾದ ಪ್ರಹ್ಲಾದನ ಮಾತನ್ನು ನಿಜ ಮಾಡುವುದಕ್ಕಾಗಿ ಹಿಂದಲೇ ಬಂದು ಆ ಸ್ತಂಭದಿಂದ ನರಸಿಂಹನಾಗಿ ಸ್ತಂಭವನ್ನು ಒಡ್ಕೊಂಡು ಬಂದ. ಹೀಗೆ ತನ್ನ ಭಕ್ತರ ಅಭೀಷ್ಟಗಳು ಪ್ರಾರ್ಥನೆಗಳನ್ನು ಈಡೇರಿಸುವುದಕ್ಕಾಗಿ ಭಗವಂತ ಯಾವಾಗಲೂ ಸಿದ್ಧನಾಗಿರ್ತಾನೆ. ಅದಕ್ಕೆ ಭಕ್ತರು ಏನು ಮಾಡ್ತಾರೆ, ಯಾವಾಗಲೂ ತಮ್ಮ ಅಭೀಷ್ಟಗಳನ್ನು ನೆರವೇರಿಸುವುದಕ್ಕೆ ಸಿದ್ಧನಾಗಿರುವಂತಹ ಭಗವಂತನನ್ನೇ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಬೇಡಿದರೆ ಎನ್ನೊಡೆಯನ ಬೇಡುವೆ, ದಾಸರದೇ ಹೇಳಿದರು. ನನಗೇನಾದರೂ ಬೇಕು ಅಂತ ಹೇಳಿ ಯಾರನ್ನ ಕೇಳಬೇಕು? ಆ ಭಗವಂತನನ್ನೇ ಕೇಳಬೇಕು. ಯಾಕೆ? ಅವನೊಬ್ಬನೇ ಜಗದೊಡೆಯ. ಈ ಜಗತ್ತಿನಲ್ಲಿರುವ ಏನು ನಮಗೆ ಬೇಕಾಗಿದ್ದರೂ ಅದರನ್ನು ಕೊಡುವುದಕ್ಕೆ ಅಧಿಕಾರ, ಸಾಮರ್ಥ್ಯ, ಪ್ರೀತಿ, ಅಭಿಮಾನ, ವಿಶ್ವಾಸ ಇರುವುದು ಅವನೊಬ್ಬನಿಗೆ. ಅದು ನಿರ್ವ್ಯಾಜವಾದ ಪ್ರೀತಿ. ಆದ ಕಾರಣ ಭಕ್ತರು ಅವನನ್ನು ಪ್ರಾರ್ಥನೆ ಮಾಡ್ತಾರೆ. ಆದ ಕಾರಣ ಅವನಿಗೆ ಸಿದ್ಧಾರ್ಥ ಅಂತ ಹೆಸರು. ಇನ್ನು ಸಿದ್ಧೈಹಿ ಮುಕ್ತೈಹಿ ಅರ್ಯತೆ ಗಮ್ಯತೆ ಇತಿ ಸಿದ್ಧಾರ್ಥ. ಮುಕ್ತರಿಂದ ಹೊಂದಲ್ಪಡುವವನು. ಅಂದರೆ ಮುಕ್ತರು ಯಾರನ್ನು ಹೊಂದಬೇಕು? ಜ್ಞೇಯನು ಗಮ್ಯನು ಅವನೇ. ಮುಕ್ತರು ಯಾರನ್ನ ಹೊಂದಲಿಕ್ಕೆ ಪ್ರ ಇಷ್ಟು ಸಾಧನೆ ಮಾಡ್ತಾರೆ? ಆ ಭಗವಂತನನ್ನು ಹೊಂದುವುದಕ್ಕೆ, ಭಗವಂತನ ಪಾದಾರವಿಂದಗಳು ಸೇರುವುದಕ್ಕೆ. ಯಾರನ್ನಾದರೂ ಹರಿಪದ ಸೇರಿದರು ಅಂತ ಹೇಳ್ತಾರೆ. ಈ ಮುಕ್ತರು ಅವನನ್ನೇ ಹೊಂದುತ್ತಾರೆ, ಇನ್ನು ಏನು ಬೇಡ ಅವರಿಗೆ, ನಂಗೆ ಭಗವಂತನೇ ಬೇಕು ಅಂತ ಹೇಳಿ ಮುಕ್ತರಿಂದ ಹೊಂದಲ್ಪಡುವವನಾದ ಕಾರಣ ಅವನಿಗೆ ಸಿದ್ಧಾರ್ಥ ಅಂತ ಹೇಳ್ತಾ ಇದ್ದಾರೆ. ಈ ಮುಕ್ತರು ಎಲ್ಲಿಗೆ? ವೈಕುಂಠಕ್ಕೆ ಹೋಗಬೇಕು. ಅದಕ್ಕೆ ಕನಕದಾಸರು ಹೇಳ್ತಾರೆ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾ ಕಂಡೆ ಸೃಷ್ಟಿ ಶ್ರೀಶನೆ ಶ್ರೀರಂಗಶಾಯಿ ಅಂತ. ಮುಕ್ತರಿಂದ ಹೊಂದಲ್ಪಡುವವನು. ಮತ್ತು ಸಿದ್ಧೈಹಿ ಮುಕ್ತೈಹಿ ಅರ್ಥ್ಯತೆ ಪ್ರಾರ್ಥ್ಯತೆ ಇತಿ ಸಿದ್ಧಾರ್ಥ. ಮುಕ್ತರಿಂದಲೂ ಕೂಡ ಪ್ರಾರ್ಥಿಸಲ್ಪಡುವವನು. ಸರೇ, ಅಮುಕ್ತರಾದಂತಹ ಭಕ್ತರು, ಸಿದ್ಧರು, ಸಾಮಾನ್ಯ ಭಕ್ತರು ಎಲ್ಲರೂ ಕೂಡ ಎಲ್ಲರೂ ಕೂಡ ಭಗವಂತನನ್ನೇ ಪ್ರಾರ್ಥನೆ ಮಾಡ್ತಾರೆ. ಮುಕ್ತರೂ ಕೂಡ ಅವರು ಮುಕ್ತಿಯನ್ನು ಹೊಂದಿಬಿಟ್ಟಿದ್ದಾರೆ ಸಂಸಾರದಿಂದ. ಸಂಸಾರದಿಂದ ಮುಕ್ತಿಯನ್ನು ಹೊಂದಿದವರು ಆದ ಮುಕ್ತರೂ ಕೂಡ ಭಗವಂತನನ್ನೇ ಪ್ರಾರ್ಥನೆ ಮಾಡ್ತಾರೆ. ಯಾಕೆ? ಅವನೊಬ್ಬನೇ ಪ್ರಾರ್ಥನೀಯನು, ಪೂಜ್ಯನು, ಅವನೊಬ್ಬನೇ ಜಗದೊಡೆಯನು. ಯಾಕೆ ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದರೆ, ಭಗವಂತ ಮುಕ್ತಿಯಲ್ಲಿ ಇನ್ನಿಷ್ಟು ಆನಂದದ ವೃದ್ಧಿಯನ್ನು ಕೊಡ್ತಾನೆ. ಆದ ಕಾರಣ ಇನ್ನಿಷ್ಟು ಆನಂದದ ವೃದ್ಧಿಯನ್ನು ಹೊಂದುವುದಕ್ಕೆ ಮುಕ್ತರು ಕೂಡ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಆದ ಕಾರಣ ಸಿದ್ಧಾರ್ಥ ಅಂತ ಹೆಸರು. ಇನ್ನು ಜಿಜ್ಞಾಸೆ. ಚತುರ್ಮುಖನು ಭಗವಂತನ ಭಟ್ ಭಕ್ಷಣಕ್ಕಾಗಿ, ಭಗವಂತ ಭುಜಿಸುವುದಕ್ಕಾಗಿ ಜಗತ್ತನ್ನು ಸೃಷ್ಟಿ ಮಾಡಿದಂತೆ. ಆಗ ಭಗವಂತ ಜಗತ್ತನ್ನು ತಿನ್ನುವಾಗ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಬ್ರಹ್ಮನನ್ನು ತಿನ್ನುವುದಕ್ಕೆ ಬಂದನಂತೆ. ಆಗ ಬ್ರಹ್ಮನ ಒಂದು ಪ್ರಾರ್ಥನೆಯ ಮೇರೆಗೆ ಬ್ರಹ್ಮನನ್ನ ಭುಂಜಿಸದೆ ಭಗವಂತ ಬಿಟ್ಟ.
ಈ ರೀತಿಯಾಗಿ ಭಗವಂತ ಏನು ಮಾಡಿದ? ಬ್ರಹ್ಮನನ್ನು ಈ ಜಗತ್ ಸೃಷ್ಟಿ ಮಾಡು ಅಂತ ಆಜ್ಞಾ ಮಾಡಿದ. ಇದು ಪ್ರಮೇಯ. ಈ ಪ್ರಮೇಯವನ್ನು ನೋಡಿದಾಗ ಭಗವಂತ ತನ್ನ ಭೋಗಕ್ಕಾಗಿ ಜಗತ್ ಸೃಷ್ಟಿಯನ್ನ, ಚತುರ್ಮುಖ ಬ್ರಹ್ಮ ಸೃಷ್ಟಿಯನ್ನ ಇಚ್ಛಾ ಪಡ್ತಾನೆ ಅಂತ ತಿಳಿಯತ್ತೆ ಈ ಪ್ರಮೇಯ. ಇನ್ನೊಂದು ಶ್ರುತಿ ಏನು ಹೇಳುತ್ತೆ? ಭೋಗಾರ್ಥಂ ಸೃಷ್ಟಿ ಇತಿ ಸೃಷ್ಟಿರಿತ್ಯನ್ಯೆ. ಭಗವಂತನ ಭೋಗಕ್ಕಾಗಿ ಈ ಸೃಷ್ಟಿ ಅಲ್ಲ ಅಂತ ಹೇಳುತ್ತೆ. ಇಲ್ಲಿ ಎರಡಕ್ಕೂ ಪರಸ್ಪರ ವಿರೋಧವಿದೆ. ಈ ಸೃಷ್ಟಿ ಭಗವಂತನ ಭೋಗಕ್ಕಾಗಿಯೋ ಅಥವಾ ಭೋಗಕ್ಕಾಗಿ ಅಲ್ಲವೋ? ನಾವು ನಿನ್ನೆ ಹೇಳ್ಕೊಂಡಿದ್ದೇವೆ, ಭಗವಂತ ಸೃಷ್ಟಿ ಮಾಡ್ತಾನೆ ಯಾತಕ್ಕಾಗಿ? ತನ್ನ ಪ್ರಯೋಜನಕ್ಕಾಗಿ ಅಲ್ಲ. ಯತ್ರ ತ್ರಿಸರ್ಗೋ ಅಮೃಷ ಮೃಷ ಅಂತ ವಿಭಾಗ ಮಾಡಿಕೊಂಡ್ವಿ. ಭಗವಂತನಿಂದ ಸೃಷ್ಟಿಸಲ್ಪಟ್ಟಂತಹ ಇದೆಲ್ಲವೂ ಕೂಡ ಅವನಿಗೆ ಪ್ರಯೋಜನವಿಲ್ಲ, ಮೃಷ ವ್ಯರ್ಥ. ಅಂದರೆ ಇಲ್ಲಿ ಈ ಎರಡು ವಾಕ್ಯಗಳು ಆಪಾತತಃ ವಿರೋಧ ಕಾಣ್ತಾ ಇದೆ, ಒಂದಕ್ಕೊಂದು ಪರಸ್ಪರ ವಿರುದ್ಧವಾದ ವಾಕ್ಯಗಳಾಗಿ ಕಾಣ್ತಾ ಇದೆ. ಆದರೆ ವಾಸ್ತವವಾಗಿ ವಿರೋಧವಿಲ್ಲ. ಇದಕ್ಕೆ ಇವರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಭಗವಂತ, ನಾವು ನಿನ್ನೆ ಹೇಳ್ಕೊಂಡಿದ್ದೇವೆ, ಭಗವಂತ ಜಗತ್ತು ಸೃಷ್ಟಿ ಮಾಡೋದರಿಂದ ತನಗೆ ಮೃಷ, ಜೀವರಿಗೆ ಅಮೃಷ, ಅವರವರು ಅವರ ಗತಿಗಳನ್ನು ಸೇರುವುದಕ್ಕೆ ಸೃಷ್ಟಿ ಮಾಡ್ತಾನೆ ಭಗವಂತ ಅಂತ ಹೇಳಿ. ಮೊದಲನೇದು, ಭಗವಂತ ತನ್ನ ಭಕ್ಷಣೆಗಾಗಿ ಜಗತ್ತನ್ನು ಸೃಷ್ಟಿ ಮಾಡಿಸಿದ ಅಂತ ಹೇಳ್ತಾ ಇರೋದು ಯಾವ ಪ್ರಯೋಜನವೂ ಪ್ರಯೋಜನದ ಲಾಭವೂ ಇಲ್ಲದೇ ಇದ್ದರೆ ಮನೋವಿಕಾರವಾಗತ್ತೋ ಅಂತಹ ಪ್ರಯೋಜನಕ್ಕಾಗಿ ಭಗವಂತನ ಸೃಷ್ಟಿ ಅಲ್ಲ ಅಂತ. ಅಂದರೆ ನಾವು ಒಂದು ಕೆಲಸ ಮಾಡಿದಾಗ ನಮಗೆ ಯಾವ ಪ್ರಯ ಪ್ರಯೋಜನವೇ ಆಗಲಿಲ್ಲ, ಆಗದೇ ಇದ್ದಾಗ ನಮಗೆ ಬೇಸರ ಆಗತ್ತೆ, ಮನೋವಿಕಾರವಾಗತ್ತೆ, ಯಾಕಿಷ್ಟು ಕಷ್ಟಪಟ್ಟೆ ಅಂಥೇಳಿ. ಅಂತಹ ಪ್ರಯೋಜನಕ್ಕಾಗಿ ಭಗವಂತ ಸೃಷ್ಟಿ ಮಾಡುವುದಿಲ್ಲ, ಮೊದಲನೇ ಪ್ರಮೇಯಕ್ಕೆ ಅರ್ಥ. ಎರಡನೇ ಪ್ರಮೇಯಕ್ಕೆ ಶ್ರುತಿಗೆ ಯಾವ ಪ್ರಯೋಜನದ ಲಾಭವಾಗಲಿ ಲಾಭವಾಗದೇ ಇರಲಿ, ಲಾಭವಾದರೆ ಸಂತೋಷವಾಗೋದು ಅಥವಾ ಆಗದೇ ಇದ್ದರೆ ವಿಕಾರ ದುಃಖ ಆಗೋದು, ಇಂತಹ ಯಾವ ವಿಕಾರವೂ ಇಲ್ಲದೋ ಇರುತ್ತೋ ಅಂತಹ ಪ್ರಯೋಜನಕ್ಕಾಗಿ ಜಗತ್ ಸೃಷ್ಟಿ ಅಂತ ಎರಡನೇ ಶ್ರುತಿಯ ವಾಕ್ಯಕ್ಕೆ ಅರ್ಥ ಅಂತ ಹೇಳ್ತಾರೆ. ಒಟ್ಟಾರೆ ಏನು, ಭಗವಂತನ ಜಗತ್ ಸೃಷ್ಟಿಗೆ ಪ್ರಯೋಜನ ಉಂಟು. ಯಾರಿಗೆ? ಜೀವರಿಗೆ. ಭಗವಂತನ ಈ ಜಗತ್ ಸೃಷ್ಟಿಯಿಂದ ಭಗವಂತನಿಗೆ ಪ್ರಯೋಜನವಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವನು ಆಪ್ತಕಾಮನಾಗಿದ್ದಾನೆ, ಸಿದ್ಧಾರ್ಥನಾಗಿದ್ದಾನೆ, ಸಿದ್ಧ ಪುರುಷನಾಗಿದ್ದಾನೆ, ಸಿದ್ಧಿದಹ ಆಗಿದ್ದಾನೆ, ಸಿದ್ಧಿ ಸಾಧನನಾಗಿದ್ದಾನೆ. ಅದರಿಂದ ತಾನು ಸೃಷ್ಟಿಸಲ್ಪಟ್ಟ ಜಗತ್ತಿನಿಂದ ತಾನು ಪ್ರಯೋಜನ ಹೊಂದಿದರೆ ಜಗತ್ತಿನ ಮೇಲೆ ಆಧಾರಪಟ್ಟಾಗತ್ತೆ. ಆವಾಗ ಭಗವಂತನ ಸರ್ವತಂತ್ರ ಸ್ವಾತಂತ್ರ್ಯತ್ವಕ್ಕೆ, ಸಾರ್ವಭೌಮಾಧಿಕಾರತ್ವಕ್ಕೆ, ಸರ್ವೋತ್ತಮತ್ವಕ್ಕೆ ಧಕ್ಕೆ ಬರುತ್ತೆ. ಆದ ಕಾರಣ ಭಗವಂತನ ಸೃಷ್ಟಿಗೆ, ಜಗತ್ತಿನ ಸೃಷ್ಟಿಗೆ ಅವನಿಗೆ ಪ್ರಯೋಜನವಿಲ್ಲ, ಜೀವರಿಗೆ ಪ್ರಯೋಜನ ಅಂತ ಇಲ್ಲಿ ಜಿಜ್ಞಾಸೆಯನ್ನು ವಿಷಯವನ್ನು ತಿಳ್ಕೊಂಡು, ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ಸಿದ್ಧಾರ್ಥಾಯ ನಮಃ, ಓಂ ಶೂರ ನೂನಂ ನ ಇಂದ್ರಾಪರಾಯ ಚ ಸ್ಯಾಭವಾ ಮೃಳೀಕ ಉತನೋ ಅಭೀಷ್ಟೌ ಇತ್ಥಾ ಗೃಣಂತೋ ಮಹಿನಸ್ಯ ಶರ್ಮನ್ ದಿವಿ. ಇಂದ್ರ ಇಂದ್ರನೇ, ನೂನಂ ಈಗಲೂ ಕೂಡ, ಅಪರಾಯ ಹಿಂದಿನ ಕಾಲದಲ್ಲೂ, ಚ ಸರ್ವಕಾಲದಲ್ಲೂ, ನಹ ನಮಗೆ, ಸ್ಯಾಹ ಸ್ವಾಮಿಯಾಗಿದ್ದೀಯ ನೀನು, ಉತ ಜೊತೆಗೆ ಸರ್ವಕಾಲದಲ್ಲೂ, ಅಭೀಷ್ಟೌ ಸುತ್ತಮುತ್ತಲ ಇಷ್ಟಗಳ ನಮ್ಮ ಇಷ್ಟಗಳಲ್ಲಿ, ಮೃಳೀಕಃ ಸುಖದಾಯಕನಾಗಿದ್ಯ, ಸುಖವನ್ನು ಕೊಡುವವನಾಗಿದ್ಯ, ಭವ ಆಗು ಕೊಡುವವನಾಗು. ಇತ್ತ ಹೀಗೆ ಗೃಣಂತಹ ಗಾನ ಮಾಡುತ್ತಾ, ಮಹಿನಸ್ಯ ಮಹತ್ತರವಾದ ನಿನ್ನ ದಿವಿ ಜ್ಞಾನದಲ್ಲಿ, ಶರ್ಮನ್ ಸುಖದಲ್ಲಿ, ಸ್ಯಾಮ ಇರಲು ಬಯಸುತ್ತೇವೆ. ಹೇ ಸ್ವಾಮಿ ಹರಿ ಇಂದ್ರನೇ, ಭಗವ ಇಂದ್ರನಾಮಕ ಭಗವಂತನೇ, ನೀನು ಈಗಲೂ ರಕ್ಷಕನಾಗಿದ್ದೀಯ, ಹಿಂದೆಯೂ ರಕ್ಷಕನಾಗಿದ್ದೀಯ, ಮುಂದೆಯೂ ರಕ್ಷಕನಾಗಿರ್ತೀಯ. ಅಂದರೆ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಭೂತ ಭವಿಷ್ಯತ್ ವರ್ತಮಾನ ಎಲ್ಲ ಕಾಲಗಳಲ್ಲಿ ನೀನೇ ನಮಗೆ ರಕ್ಷಕನಾಗಿದ್ದೀಯ, ನೀನೇ ಜಗದ್ರಕ್ಷಕನು. ಅಷ್ಟೇ ಅಲ್ಲದೆ ನಮಗೆ ಇಷ್ಟವಾದ ವಸ್ತುಗಳನ್ನೆಲ್ಲ ನೀನು ಕೊಡುವವನಾಗಿದ್ದೀಯ. ನಮಗೆ ಬೇಕಾದ ಅನ್ನ, ಊಟ, ತಿಂಡಿ, ಬೇಕಾದ್ದು ಏನೇನು ನಾವು ಸುಖಗಳು ಅನುಭವಿಸ್ತಾ ಇದ್ದೇವೋ ಅವೆಲ್ಲವೂ ನೀನೇ ಕೊಡುವವನಾಗಿದ್ಯಾ. ಯಾಕೆ? ಈ ಜಗತ್ತಿಗೆ ನೀನೇ ಒಡೆಯನಾಗಿದ್ಯಾ, ಜಗತ್ತಿಗೆ ನೀನೇ ರಕ್ಷಕನಾಗಿದ್ಯಾ. ನಮ್ಮ ಆಸೆ ಇಷ್ಟೇ, ಏನು?
ನಾವು ನಿನ್ನನ್ನು ಹಗಲಿರಳು ಯಾವಾಗಲೂ ನಿನ್ನನ್ನು ನಾವು ಸಂತೋಷದಿಂದ ಹಾಡಿ ಹೊಗಳಬೇಕು. ಅದು ನಮಗೆ ನಿನ್ನ ಅನುಗ್ರಹ ಆಗಬೇಕು. ಅದಕ್ಕೆ ಹೇಳ್ತಾರೆ, ಹಗಲು ನಿನ್ನ ನೆನೆಯಲಿಲ್ಲ, ಇರಳು ನಿನ್ನ ಹೊಗಳಿ ಅಂತೇಳಿ. ಹಗಲು ಇರಳು ಹಸಿವೆ ಕಾಟದಿಂದ, ನೀರಡಿಕೆ ತೃಷೆಯಿಂದ ಹೀಗೆಲ್ಲ ಹೇಳಿದರು. ಆ ರೀತಿಯಾಗದೆ ನಾವು ನಿನ್ನನ್ನು ಹಗಲು ಇರಳು ಅಹೋರಾತ್ರಿಗಳು ನಿನ್ನನ್ನು ಹರ್ಷದಿಂದ ನಾವು ಹಾಡಿ ಹೊಗಳಬೇಕಾಗಿದೆ. ಇನ್ನೂ ಅದು ಹೊಗಳುವುದಕ್ಕೆ, ನಿನ್ನ ಗಾನ ಮಾಡುವುದಕ್ಕೆ ನಿನ್ನ ಜ್ಞಾನ ಇನ್ನಿಷ್ಟು ಬೇಕು ನಮಗೆ, ಸುಖದಲ್ಲಿಯೇ ಇರಬೇಕು. ಈ ರೀತಿಯಾಗಿ ನೀನು ಅನುಗ್ರಹ ಮಾಡು ಅಂತ ಹೇಳ್ತಾ, ನೂನಂನ ಇಂದ್ರಾಪರಾಯ ಚ ಸ್ಯಾಭವ ಮೃಳೀಕ ಉತನೋ ಅಭೀಷ್ಟೌ ಅಂಥೇಳಿ, ಅಂದರೆ ಹಿಂದೆ ಮುಂದೆ ಇಂದು ಭೂತ ಭವಿಷ್ಯತ್ ವರ್ತಮಾನಗಳಲ್ಲಿ ನೀನು ನಮಗೆ ಸ್ವಾಮಿಯಾಗು, ನಮಗೆ ಸುಖಕರನಾಗು ಮತ್ತು ಸಿದ್ಧಾಹ ಸರ್ವಕಾಲದಲ್ಲಿಯೂ ನೀನು ಸ್ವಾಮಿಯಾದ್ದರಿಂದ ನಿನಗೆ ಸಿದ್ಧಾರ್ಥ ಎಂಬುವಂತಹ ವಿಷ್ಣುನಾಮ ಬಂದಿದೆ ಅಂತ ಹೇಳ್ತಾ, ಸಿದ್ಧಾಹ ಅತೀತ ಕಾಲ ವರ್ತಿನಃ ವರ್ತಮಾನ ಕಾಲ ವರ್ತಿನಶ್ಚ ತೇಷಾಂ ಅರ್ಥಃ ಪ್ರಾಪ್ತ್ಯಃ ಸ್ವಾಮಿ ಇತಿ ಸಿದ್ಧಾರ್ಥಃ. ನಮಗೆ ಭೂತ ಭವಿಷ್ಯತ್ ವರ್ತಮಾನ ಕಾಲ ಎಲ್ಲ ಕಾಲಗಳಲ್ಲಿ ನೀನು ನಮಗೆ ಸ್ವಾಮಿಯಾಗಿ ನಮಗೆ ಬೇಕಾಗಿದ್ದೆಲ್ಲ ಕೊಡುವವನಾಗ್ತಾ ಇದ್ದೀಯಾ, ಆದ ಕಾರಣ ನಿನಗೆ ಸಿದ್ಧಾರ್ಥ ಅಂತ ಹೆಸರು ಅಂತ ಹೇಳಿ ಈ ಸಿದ್ಧಾರ್ಥ ಎಂಬುವಂತಹ ನಾಮದ ವಿಷ ವಿಷಯವನ್ನು ವಿಷಯವನ್ನು ವಿಷಯ ತಿಳಿಸಿ, ಇನ್ನು ಸಿದ್ಧ ಸಂಕಲ್ಪ, ಸಿದ್ಧಿದ, ಸಿದ್ಧಿ ಸಾಧನ ಎಂಬುವಂತಹ ಇನ್ನು ಮೂರು ಹೆಸರುಗಳು ಈ ಶ್ಲೋಕದಲ್ಲಿದೆ. ಅದನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.